ನಮ್ಮ ಬಾಸ್ ಸ್ವಲ್ಪ ಸೈಕ್ ಅಂತ ಮೂಡ್ ಬಂದಾಗ ಒಂದೊಂದು ಥರ, ಒಂದೊಂದು ಸಲ ಒಂದೊಂದು ಥರ ಇರ್ತಾರೆ. ಒಂದು ಸಲ ಭಾಳ ಒಳ್ಳೆಯವರು, ಒಂದು ಸಲ ಭಾಳ ಕೆಟ್ಟವರಾಗ್ತಾರೆ. ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ. ಈ ಥರ ಎಲ್ಲ ನೀವು ಕೇಳಿರ್ಬೋದು. ಈಗ ಈ ಎಲ್ಲ ಅಭದ್ರತೆ, ಭಯ, ಹಿಂಸೆ, ಪರಾವಲಂಬನೆ, ಕೆಳಮಟ್ಟದ ಒಂದು ಲೋ ಸೆಲ್ಫ್ ಎಸ್ಟೀಮ್ ಇವೆಲ್ಲವೂ ಕೂಡ ಇವೆಲ್ಲದರಲ್ಲೂ ಬೇರು ಆ ವ್ಯಕ್ತಿಗಳ ಬಾಲ್ಯದಿಂದ ಬಂದಿರುತ್ತಿದ್ದಾರೆ. ಬಾಲ್ಯದ ಕಹಿ ನೆನಪು ಬದುಕಿನುದ್ದಕ್ಕೂ ಬೇತಾಳದಂತೆ ಹಿಂಬಲಿಸ್ತಾ ಇರುತ್ತೆ. ಎಷ್ಟೇ ಸಾಮರ್ಥ್ಯ ಪ್ರತಿಭೆ ಇದ್ರೂ ಕೂಡ, ಸಾಧನೆ ಮಾಡೋಕೆ ಅರ್ಹತೆ ಇದ್ರೂ ಕೂಡ, ಉತ್ತಮ ಗುಣಮಟ್ಟದ ಜೀವನ ನಡೆಸೋಕೆ ಸಾಧ್ಯವಾಗಿದ್ರೂ ಸಹ ಆ ನೊಂದ ಮಗು ಅಡ್ಡಗಾಲು ಹಾಕಿ ಮುಂದಕ್ಕೆ ಹೋಗೋಕ್ಕೆ ಬಿಡ್ತಾ ಇರೋದಿಲ್ಲ. ದೊಡ್ಡವರಾಗಿದ್ದಾರೆ, ಮದುವೆ ಆಗಿದ್ದಾರೆ, ಮಗು ಆಗಿದೆ. ಈಗೇನಾಗಿದೆ ಅವ್ರ ಪರಿಸ್ಥಿತಿ? ಸೇಮ್ ಅವ್ರ ಮಗುನ ಕೂಡ ಹಾಗೆ ಬೆಳೆಸ್ತಾ ಇದ್ದಾರೆ. ಯಾರನ್ನೂ ನಂಬೇಡ, ಯಾರ ಹತ್ರಕ್ಕೂ ಹೋಗಬೇಡ, ಎಲ್ಲಿಗೂ ಹೋಗಬಾರ್ದು, ಏನೂ ಮಾಡಬಾರ್ದು, ಮನೇಲೇ ಇರಬೇಕು, ಸ್ಕೂಲ್ಗೋಗು ಮನೆಗೆ ಬಾ, ಸ್ಕೂಲ್ಗೋಗು ಮನೆಗೆ ಬಾ, ಈ ಥರ ತುಂಬ ರಿಸ್ಟ್ರಿಕ್ಷನಲ್ಲಿ ಮಗುನ ಬೆಳೆಸ್ಕೊಂಬಂದ್ಬಿಟ್ಟಿದ್ದಾರೆ. ಯಾರ ಜೊತೆಲಾದರೂ ಮಗು ಮಾತಾಡ್ತಾ ಇದ್ದರೆ ಮಗು ಕರ್ಕೊಂಬಂದು ಬೈಯೋದು, ಯಾಕೆ ಫ್ರೆಂಡ್ಶಿಪ್ಪು ನಿಂಗೆ ಅವೆಲ್ಲ ಅಂತ ಅನ್ನೋದು, ಈ ಥರ ತುಂಬ ಇರಿಟೇಟ್ ಮಾಡಿಬಿಟ್ಟು ಆ ಮಗು ಮಾನಸಿಕವಾಗಿ ತುಂಬ ನೊಂದ್ಕೊಂಡ್ಬಿಟ್ಟಿದೆ. ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರ್ದಿರೋದು ಡಾಕ್ಟರ್ ದೀಕ್ಷಿತಾ ವಾರ್ಕಾರಿ ಅವರು. ಬನ್ನಿ, ಇವತ್ತು ಹೊಸ ಚಾಪ್ಟರ್ನ ನೋಡ್ತಾ ಇದ್ದೀವಿ. ಚಾಪ್ಟರ್ ಹೆಸರು ನಿಮ್ಮೊಳಗಿನ ಮಗು ಹೇಗಿದೆ. ನಿಮ್ಮೊಳಗಡೆ ಒಂದು ಮಗು ಇದೆ, ಹೇಗಿದೆ ಅಂತ ಕೇಳ್ತಾ ಇದ್ದಾರೆ. ನೋಡೋಣ. ಓಕೆ, ಅವಳಿಗೆ ಪ್ರತಿಭೆ ಇದೆ, ಆದರೆ ಮುಂದೆ ಬರೋಕೆ ಹಿಂಜರಿತಾ ಇದ್ದಾಳೆ. ಅವಳು ಪ್ರತಿಯೊಂದಕ್ಕೂ ಸಾರಿ ಸಾರಿ ಅಂತಲೇ ಇರ್ತಾಳೆ. ಅದೇನೋ ಗಿಲ್ಟ್ ಅವಳಲ್ಲಿರ್ಬೋದು. ಅವನು ಯಾರನ್ನೂ ನಂಬೋದಿಲ್ಲ, ಏನೋ ಭಯಂಕರ ಇನ್ಸೆಕ್ಯೂರಿಟಿ ಅವನಿಗೆ. ಅಲ್ಲ, ಹೀಗೆ ನಾಚಿಕೆ ಮುಜುಗರ ಪಟ್ಕೊಂಡ್ರೆ ನಡೆಯತ್ತಾ? ನಾಲ್ಕು ಜನರೆದುರು ನಿಂತು ಮಾತಾಡೋಕೆ ಧೈರ್ಯನೇ ಇಲ್ಲ ಅವ್ರಿಗೆ. ಅವನು ಯಾರ ಜೊತೆಗೂ ಬೆರೆಯೋದಿಲ್ಲ, ಏನನ್ನೂ ಶೇರ್ ಮಾಡೋದಿಲ್ಲ, ತೀರಾ ಒಂಟಿಯಾಗಿರ್ತಾನೆ. ಅವನದ್ದು ಮತ್ತೆ ಬ್ರೇಕಪ್ ಆಯ್ತಂತೆ. ಯಾರ ಜೊತೆಗೂ ತುಂಬ ದಿನ ಅವನು ನಿಲ್ಲಲ್ಲ. ಸಣ್ಣ ಸಣ್ಣ ವಿಷಯಕ್ಕೆ ತುಂಬ ಟೆನ್ಷನ್ ತಗೊತಾಳೆ. ಯಾವತ್ತೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾಳೆ ಯಾವಾಗಲೂ. ಅವನಿಗೆ ಸ್ವಂತಿಕೆ ಅನ್ನೋದೇ ಇಲ್ಲ. ತಾಯಿ ಹೇಳಿದ್ದನ್ನೆಲ್ಲ ತಲೆ ಅಲ್ಲಾಡಿಸ್ತಾನೆ.
ಅಪ್ಪ ಅಪ್ಪ ಹಾ ಹೆಂಗ್ಸ ಭಾರಿ ಜೋರು, ಕಣ್ಣಿಗೆ ಬಾಣ ಬಿಟ್ಟಂತೆ ಹೆಂಗೆ ಮಾತಾಡ್ತಾರೆ ಗೊತ್ತಾ, ಸ್ವಲ್ಪನೂ ನಾಜೂಕಿಲ್ಲ. ಈ ಥರ ಮಾತುಗಳನ್ನು ನೀವು ಕೇಳಿಸ್ಕೊಂಡಿರ್ಬೋದು ಅಥವಾ ನೀವು ಈ ಥರದ ವ್ಯಕ್ತಿಗಳು ಆಗಿರ್ಬೋದು. ಎರಡು ರೀತಿಯಲ್ಲೂ ನೋಡಿ. ತುಂಬ ಜನ ಹೇಳ್ತಿರ್ತೀರಲ್ವ, ನಂಗೆ ಭಯ ಎಲ್ಲರೆದುರು ಮಾತಾಡೋಕ್ಕೆ, ನಂಗೆ ಹಿಂಜರಿಕೆ, ನನಗೆ ಏನು ನಾಚಿಕೆ ಆಗುತ್ತೆ ಅದನ್ನು ಮಾತಾಡೋಕ್ಕೆ, ಏನಾದರೂ ವಿಚಾರ ಮಾತಾಡೋಕ್ಕೆ, ಮತ್ತು ನಂಗೆ ಯಾರ ಮೇಲೂ ನಂಬಿಕೆ ಇಲ್ಲ, ಇದು ನಿಜವಾಗ್ಲೂ ಆಗುತ್ತಾ, ಇವಾಗೇನೋ ಪ್ರೀತಿ ಆಯಿತು, ಬ್ರೇಕಪ್ ಆಯಿತು, ಇನ್ನೊಬ್ಬರ ಜೊತೆಗೂ ಹೀಗೆ ಆಗುತ್ತಾ, ಈ ಥರ ತುಂಬ ಕ್ವೆಶನ್ಸ್ ಬರ್ತಾ ಇರುತ್ತೆ ಅಲ್ವಾ. ನೀವು ಆ ಪೊಸಿಷನಲ್ಲಿದ್ದೀರಾ ನೋಡಿ, ಅಥವಾ ಬೇರೆ ಯಾರಾದರೂ ಇದ್ದಾರಾ, ಯಾಕಿದು ಅಂತ ನಾವು ಹುಡ್ಕೋಣ. ನಮ್ಮ ಬಾಸ್ ಸ್ವಲ್ಪ ಸೈಕ್ ಅಂತ ಮೂಡ್ ಬಂದಾಗ ಒಂದೊಂದು ಥರ ಒಂದೊಂದು ಸಲ ಒಂದೊಂದು ಥರ ಇರ್ತಾರೆ. ಒಂದ್ಸಲ ಭಾಳ ಒಳ್ಳೆಯವರು, ಒಂದ್ಸಲ ಭಾಳ ಕೆಟ್ಟವರಾಗ್ತಾರೆ. ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ. ಈ ಥರ ಎಲ್ಲ ನೀವು ಕೇಳಿರ್ಬೋದು. ಈಗ ಈ ಎಲ್ಲ ಅಭದ್ರತೆ, ಭಯ, ಹಿಂಸೆ, ಪರಾವಲಂಬನೆ, ಕೆಳಮಟ್ಟದ ಒಂದು ಲೋ ಸೆಲ್ಫ್ ಎಸ್ಟೀಮ್ ಇವೆಲ್ಲವೂ ಕೂಡ ಇವೆಲ್ಲದರಲ್ಲೂ ಬೇರು ಆ ವ್ಯಕ್ತಿಗಳ ಬಾಲ್ಯದಿಂದ ಬಂದಿರುತ್ತೆ. ಓಕೆ, ಇದನ್ನು ತಿಳ್ಕೊಬೇಕು. ಅದಕ್ಕೆ ನಾವು ಕೌನ್ಸ್ಲಿಂಗ್ ಬಂದಾಗ ಅವರ ಕೇಸ್, ಹಿಸ್ಟ್ರಿ ನೋಡ್ತೀವಿ. ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು, ನಿಮ್ಮ ಪೇರೆಂಟ್ಸ್ ಜೊತೆ ಹೇಗಿದ್ರಿ, ನಿಮ್ಮ ಅಪ್ಪ ಜೊತೆ ಹೇಗಿದ್ರಿ, ನಿಮ್ಮಮ್ಮ ಜೊತೆ ಹೇಗಿದ್ರಿ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಹೇಗೆ ನೋಡ್ಕೋತಾ ಇದ್ರು, ಇದೆಲ್ಲ ನಾನು ಕ್ವೆಶನ್ ಕೇಳ್ತೀನಿ. ಯಾರೆಲ್ಲ ನನ್ನ ಕೌನ್ಸ್ಲಿಂಗ್ ಬಂದಿದ್ದಾರಾ ನಿಮಗೆ ಗೊತ್ತಿರುತ್ತೆ, ಕೇಳ್ತೀನಿ ಗೊತ್ತಾ. ಓಕೆ, ಎಲ್ಲಿ ಯಾವ ಕಾಲೇಜಲ್ಲಿ ಓದಿದ್ರಿ, ಯಾರಾದರೂ ಫ್ರೆಂಡ್ಸಿಂದ ನಿಮ್ಗೆ ಇರಿಟೇಟ್ ಆಗಿದೆಯಾ, ಏನಾದರೂ ಮರೆಯೋಕ್ಕಾಗದೇ ಇರೋ ಘಟನೆಗಳು ಯಾರಿಂದನಾದ್ರು ನಡೆದಿದೆಯಾ, ಇದೆಲ್ಲ ಕೇಳಿ ಕೇಳಿ ಪಾಯಿಂಟ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಅದೆಲ್ಲದರ ಜರ್ನಿನೇ ಇವತ್ತಿನ ನಮ್ಮ ಲೈಫ್ ಆಗಿಬಿಟ್ಟಿರುತ್ತೆ. ಅಂದರೆ ನಮ್ಮೊಳಗಿನ ಮಗು ಹೇಗಿದೆ ಅಂದರೆ ನಮ್ಮ ಬಾಲ್ಯದಿಂದ ನಾವು ಹೇಗಿದ್ದೀವಿ ಅಂತ. ಓಕೆ, ಸೊ ಪ್ರತಿಯೊಬ್ಬ ವ್ಯಕ್ತಿಯೊಳಗೂ ಕೂಡ ಪುಟ್ಟ ಮಗುವಿರುತ್ತೆ. ಬಾಲ್ಯವು ಸಂತೋಷವಾಗಿದ್ದರೆ, ಆ ಮಗು ಹರ್ಷದಿಂದ ಓಡಾಡ್ತಾ ಇದ್ದರೆ ವಯಸ್ಕರಾದ ಮೇಲೂ ಸಹ ಆನಂದ ಭರಿತವಾಗಿರ್ತಾರೆ, ಚಟುವಟಿಕೆಗಳಲ್ಲಿ ತುಂಬಿರ್ತಾರೆ, ಉತ್ತಮ ಬಾಂಧವ್ಯವನ್ನು ಹೊಂದಿರ್ತಾರೆ. ಯಾವ ಮಗು ಚಿಕ್ಕದ್ರಿಂದನೂ ಸಂತೋಷವಾಗಿರುತ್ತೆ, ಧೈರ್ಯದಿಂದ ಇರುತ್ತೆ, ಲವಲವಿಕೆಯಿಂದ ಓಡಾಡ್ತಾ ಇರುತ್ತೆ, ಆ ಮಗು ಬೆಳೆದು ದೊಡ್ಡವರು ಆದಮೇಲೂ ಸಹ ಅಷ್ಟೇ ಆ್ಯಕ್ಟಿವ್ ಆಗಿರ್ತಾರೆ, ಅಷ್ಟೇ ಹ್ಯಾಪಿಯಾಗಿರ್ತಾರೆ. ಓಕೆ, ಯಾವ ಮಗು ಚಿಕ್ಕದ್ರಿಂದನೂ ಕೂಡ ನೋವು, ಬೇಜಾರು, ಹತಾಶೆ ಈ ರೀತಿ ನೋಡ್ಕೊಂಡು ಬಂದಿರುತ್ತೆ, ಆ ಮಗು ಬೆಳೆದ ಮೇಲೆ ಅದೇ ಥರದ ಲೈಫ್ನ ಮತ್ತೆ ಅಟ್ರ್ಯಾಕ್ಟ್ ಮಾಡಿರ್ತಾರೆ. ಹಾಗೆ ಆ ಮಗು ಆಮೇಲೆ ಬೆಳೆದ ಮೇಲೂ ಕೂಡ ಒಂಟಿತನ, ಕೋಪ, ಸಿಟ್ಟು ಆ ಒಂದು ವ್ಯಕ್ತಿಯಲ್ಲಿ ಜಾಸ್ತಿ ಆಗಿರುತ್ತೆ. ನಂಗೆ ಯಾರಾದರೂ ನಂಗೆ ತುಂಬ ಕೋಪ ಮೇಡಮ್ ಅಂದರೆ ಅಗೇನ್ ನಮ್ಮ ಕೌನ್ಸಿಲಿಂಗಲ್ಲಿ ನಾವು ಚೈಲ್ಡ್ಹುಡ್ಗೆ ಹೋಗ್ತೀವಿ, ಅಲ್ಲಿಂದ ಬರ್ತೀವಿ, ಎಲ್ಲಿಂದ ಕೋಪ ಇವ್ರಿಗೆ ಜನ್ರೇಟ್ ಆಗಿದೆ ಅಂತ. ಓಕೆ, ಸೊ ಹಾಗಾಗಿ ನಮ್ಮ ಬಾಲ್ಯನ ನಾವು ಹೀಲ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಬಾಲ್ಯದ ಕಹಿ ನೆನಪು ಬದುಕಿನುದ್ದಕ್ಕೂ ಬೇತಾಳದಂತೆ ಹಿಂಬಲಿಸ್ತಾ ಇರುತ್ತೆ. ಎಷ್ಟೇ ಸಾಮರ್ಥ್ಯ ಪ್ರತಿಭೆ ಇದ್ರೂ ಕೂಡ, ಸಾಧನೆ ಮಾಡೋಕೆ ಅರ್ಹತೆ ಇದ್ರೂ ಕೂಡ, ಉತ್ತಮ ಗುಣಮಟ್ಟದ ಜೀವನ ನಡೆಸೋಕೆ ಸಾಧ್ಯವಾಗಿದ್ರೂ ಸಹ ಆ ನೊಂದ ಮಗು ಅಡ್ಡಗಾಲು ಹಾಕಿ ಮುಂದಕ್ಕೆ ಹೋಗೋಕ್ಕೆ ಬಿಡ್ತಾ ಇರೋದಿಲ್ಲ. ಇನ್ನರ್ ಚೈಲ್ಡ್ ಹೀಲಿಂಗ್ ಅಂತ ಹೇಳ್ತಾರೆ, ಇದನ್ನು ಟ್ರಾಮಾ ಕ್ರಿಯೇಟ್ ಆಗಿರುತ್ತೆ ಅಂತ ಹೇಳ್ತಾರೆ. ನಾನು ಒಂದು ವಿಚಾರ ಹೇಳಬೇಕು, ಇದು ಹೇಗೆ ಆಗಿರುತ್ತೆ ಅಂದರೆ ದೇಹಕ್ಕಾದ ಹಾಗೆ ಮನಸ್ಸಿಗೂ ಭಾವನಾತ್ಮಕ ಗಾಯಗಳು ಆಗಿರುತ್ತೆ. ಕೆಲವು ಇನ್ನೂ ಒಣಗಿರೋದಿಲ್ಲ. ಬಾಲ್ಯದಲ್ಲಿ ಆದ ಆಳವಾದ ಗಾಯ ಹಸಿಯಾಗಿ ಹಾಗೆ ನಿಂತುಬಿಟ್ಟಿರುತ್ತೆ. ಆದರೆ ಬೆಳೀತಾ ಹೋದಂತೆ ಇದನ್ನು ಬದಿಗೆ ಸರಿಸಲಾಗದೆ ನನಗೇನೋ ಸಮಸ್ಯೆ ಇಲ್ಲ, ನಾನು ನಾರ್ಮಲ್ ಆಗಿದ್ದೀನಿ ಅನ್ನೋ ಭ್ರಮೆಯಲ್ಲೇ ಬದುಕು ಮುಂದೆ ಸಾಗ್ತಾ ಇರುತ್ತೆ. ಅದರ ಒಳಗೆ ಗಾಯ ಸಂಪೂರ್ಣವಾಗಿ ಶಮನಗೊಂಡಿರೋದಿಲ್ಲ. ಯಾವುದೋ ಸನ್ನಿವೇಶದಲ್ಲಿ ಟ್ರಿಗರ್ ಆದಾಗ ಆ ನೋವು ಮತ್ತೆ ವಾಪಸ್ ಬರುತ್ತೆ, ಆ ಕಹಿ ನೆನಪು ಮತ್ತೆ ವಾಪಸ್ ಬರುತ್ತೆ ಅಂದರೆ ಅದರ ಅರ್ಥ ಇನ್ನೂ ಸಂಪೂರ್ಣವಾಗಿ ನಮ್ಮ ಮನಸ್ಸಲ್ಲಿ ಹೀಲ್ ಆಗಿಲ್ಲ, ಪೂರ್ತಿಯಾಗಿ ಗಾಯನ ವಾಸಿ ಮಾಡ್ಕೊಂಡಿಲ್ಲ, ವಾಸಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಕೂಡ ಪಟ್ಟಿಲ್ಲ, ವಾಸಿ ಮಾಡ್ಕೊಳ್ಳೋಕ್ಕೆ ಯಾವ ಡಾಕ್ಟರ್ ಸಹಾಯನೂ ತಗೊಂಡಿಲ್ಲ. ಹಾಗಾಗಿ ಹೊರಗಡೆ ನಾನು ಎಲ್ಲಿ ಅದನ್ನು ವಾಸಿ ಮಾಡ್ಕೊಂಡಿಲ್ಲ ಅಂತ ನನ್ನ ವೀಕ್ನೆಸ್ ಗೊತ್ತಾಗ್ಬಿಡತ್ತೆ ಅಂತ ಅದನ್ನು ಮುಚ್ಚಿ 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 ಆ ಗಾಯ ಕೊಳೆತು ಹೋಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಜೀವನದಲ್ಲಿ ಇವತ್ತು ನಮ್ಮ ಭಾವನೆಗಳು, ನಾವು ನಡ್ಕೊಳ್ಳೋ ರೀತಿ, ನಮ್ಮ ಜೀವನ ಹೇಗೆ ಕ್ರಿಯೇಟ್ ಆಗಿದೆ, ಇದೆಲ್ಲವೂ ನಮ್ಮ ಬಾಲ್ಯದಿಂದ ಕ್ರಿಯೇಟ್ ಆಗಿರುತ್ತೆ. ಬಾಲ್ಯದಿಂದ ಕ್ರಿಯೇಟ್ ಆಗಿದ ತಕ್ಷಣ ಇವತ್ತು ನಾವು ಅದೇ ಥರ ಜೀವನ ಮಾಡಬೇಕಾ ಅಂತ ನೀವು ಕೇಳೋದಾದರೆ, ಆ ಬಾಲ್ಯದಲ್ಲಿ ನಡೆದಿರುವಂತಹ ಆಳವಾಗಿ ಕೂತಿರೋ ಗಾಯಗಳನ್ನು ಕ್ಲೀನ್ ಮಾಡಿಕೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ. ಅದು ಕೂಡ ಸಾಧ್ಯ ಇದೆ. ಓಕೆ, ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಒಂದು ವಿಚಾರ ಹೇಳೋದಾದರೆ, ಈ ಚಾಪ್ಟರ್ ಬಹಳ ದೊಡ್ಡದಿದೆ, ನಾನು ಇದನ್ನು ತುಂಬ ಶಾರ್ಟಾಗಿ ಹೇಳ್ತೀನಿ 2 ದಿನದಲ್ಲಿ. ಓಕೆ, ಹೇಗೆ ಅಂದರೆ ಫಾರ್ ಎಕ್ಸಾಂಪಲ್ ಹೆಂಗೆಲ್ಲ ಕೂತ್ಕೊಂಡಿರುತ್ತೆ ಅಂದರೆ, ಸೂಕ್ಷ್ಮ ಅಂದರೆ ಸರಿಯಾದ ಕಾಳಜಿ ಇಲ್ಲದೆ ಬೆಳೆದಂಥ ಮಗು ಕೂಡ ಅಪಾಯಕ್ಕೆ ಈಡಾಗುವಂತಹ ಸಂಭವ ಇರುತ್ತೆ. ಮಗುವನ್ನು ನೋಡ್ಕೊಳ್ಳೋ ಅಪ್ಪ, ಅಮ್ಮ, ಅಜ್ಜಿ, ತಾತ, ಹತ್ತಿರದ ಸಂಬಂಧಿಕರು, ನೆರೆಹೊರೆಯವರು, ಬೇಬಿ ಸಿಟ್ಟಿಂಗ್, ಕೇರ್ ಟೇಕರ್ಗಳು, ಹೀಗೆ ಯಾರೇ ಇರಬಹುದು, ಅವರ ಪ್ರಭಾವ ಮಗುವಿನ ಮೇಲೆ ಬಿದ್ದೇ ಬಿದ್ದಿರುತ್ತೆ. ಒಂದು ಬೆಚ್ಚಗಿನ ಸುರಕ್ಷಿತ ಭಾವವನ್ನು ನೀಡಬೇಕಾದ ಪೋಷಕರು ಕೆಲವು ಕಡೆಯಲ್ಲಿ ತಾವೇ ತೀರಾ ನೆಗೆಟಿವ್ ವ್ಯಕ್ತಿತ್ವದಿಂದ ಕೂಡಿರ್ತಾರೆ. ಅವ್ರು ಯಾಕೆ ಹಂಗಿರ್ತಾರೆ? ಅವರಲ್ಲೂ ಒಂದು ಇನ್ನರ್ ಚೈಲ್ಡ್, ಅವರ ಮಗು ಏನೋ ಪೇನಲ್ಲಿದೆ, ಅದಕ್ಕೆ ಸೇಮ್ ಪೇನ್ನ ಮಕ್ಳಿಗೆ ಕೊಡ್ತಾ ಇರ್ತಾರೆ. ಸೊ ಪೋಷಕರು ಕೆಲವು ಕಡೆ ತಾವೇ ತೀರಾ ನೆಗೆಟಿವ್ ಆಗಿರ್ತಾರೆ. ಮಾದಕ ವಸ್ತುಗಳಿಗೆ ಅವರು ಅಡಿಕ್ಟ್ ಆಗಿಬಿಡ್ತಾರೆ ಮಕ್ಕಳುಗಳು. ಸ್ವತಃ ಮಾನಸಿಕ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಅಂಥವರ ಮಕ್ಕಳು ಕೂಡ ಭಾವನಾತ್ಮಕ ಬೆಳವಣಿಗೆಯಲ್ಲಿ ತೀರಾ ಹಾನಿಯನ್ನು ಉಂಟು ಮಾಡ್ಕೋತಾರೆ. ಕೆಲವೊಮ್ಮೆ ಮಗು ಬೇಡವಾದ ಅತಿಥಿಯಾಗಿರಬಹುದು, ಇನ್ನೊಬ್ಬರಿಗೆ ಭಾರ ಎನ್ಸಿರ್ಬೋದು, ತಂದೆ ತಾಯಿಯನ್ನು ಕಳೆದುಕೊಂಡು ಮೂರನೆಯವರು ಆಶ್ರಮದಲ್ಲಿ ಬೆಳೆದಿರಬಹುದು, ತೀರಾ ಸಂಸ್ಕಾರಹೀನ ಪರಿಸರದಲ್ಲಿ ಹುಟ್ಟಿರ್ಬೋದು. ಆಗಲೂ ಮಗು ಘಾಸಿಗೊಳ್ಳುತ್ತೆ. ಮಕ್ಕಳಿಗೆ ಪ್ರೀತಿಯ ಮಾತುಗಳು, ನಗು, ಬೆಳವಣಿಗೆಗೆ ಪೂರಕ ಪರಿಸರ, ಬೆಚ್ಚಗಿನ ಅಪ್ಪುಗೆ ಬೇಕೇ ಬೇಕು. ಇವು ಅದರ ಮೂಲಭೂತ ಅಗತ್ಯಗಳು ಕೂಡ. ಇವು ಸಿಕ್ಕಾಗ ಅದರ ಬದುಕಿನ ತಳಹದಿ ಅಷ್ಟು ಗಟ್ಟಿಯಾಗಿ ನಿರ್ಮಾಣವಾಗುವುದಿಲ್ಲ. ಮುಂದೆ ಇದು ಸಮಸ್ಯೆಯಾಗಿ ಮುಂದುವರಿಯುತ್ತೆ. ಇವ್ಯಾವು ಸಿಗದೇ ಇದ್ದಾಗ ಗಟ್ಟಿಯಾಗಿ ಫೌಂಡೇಶನ್ ನಿಂತ್ಕೊಳ್ಳಲ್ಲ ಮಗು. ಹಾಗಾಗಿ ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಅತ್ತೆ ಸೊಸೆ ಜಗಳ, ಗಂಡ ಹೆಂಡತಿ ಜಗಳ, ಕೋಪ, ಈಗೋ, ಮಕ್ಳಿಗೆ ಹೊಡೆಯೋದು, ಮಕ್ಕಳು ಚೆನ್ನಾಗಿ ನೋಡ್ಕೊಳ್ದೇ ಇರೋದು, ಸೆಲ್ಫ್ ಕೇರಿಂಗ್ ಇಲ್ಲದೆ ಇರೋದೆಲ್ಲ ಸ್ಟಾರ್ಟ್ ಆಗೋದು ಆ ಚೈಲ್ಡ್ಹುಡ್ಡಲ್ಲಿ ಅವ್ರು ಫೇಸ್ ಮಾಡಿದಂತಹ ಒಂದು ಫೀಲಿಂಗ್ಸ್ಗಳು ವಾಸಿ ಮಾಡ್ಕೊಂಡಿರಲ್ಲ. ಬಾಲ್ಯದಲ್ಲಿ ಮಕ್ಕಳು ತೀರಾ ದುರ್ಬಲವಾಗಿದ್ದರೆ ಮನಸ್ಸು ನೋಯಲು ತಂದೆಯ ಒಂದು ತೀಕ್ಷ್ಣ ನೋಟ, ತಾಯಿಯ ಒಂದು ಬಿರುನುಡಿ ಸಾಕು. ಮಕ್ಕಳು ತುಂಬ ಸೆನ್ಸಿಟಿವ್ ಇದ್ದರೆ ಅಪ್ಪ ಕಣ್ಬಿಟ್ರೆ ಹೆದರ್ಕೊಳ್ತಾರೆ, ಅಮ್ಮ ಗದರ್ಸಿದ್ರೆ ಹೆದರ್ಕೊಳ್ತಾರೆ. ಅಷ್ಟು ಆ ಭಯ ಕುತ್ಕೊಂಡು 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 ಮಕ್ಕಳಲ್ಲಿ ಆ ಏನು ಹೇಳ್ತಾರೆ ಸ್ಕೂಲ್ಗಳಲ್ಲಿ ನಡೆದಿರುವಂಥದ್ದು ಎಲ್ಲವೂ ಕೂತಿರುತ್ತೆ. ನಾನು ಇದು ಓವರ್ ಆಲ್ ಚಾಪ್ಟರ್ನ ಒಂದು ನಮ್ಮ ಓನ್ ಎಕ್ಸಾಂಪಲಲ್ಲಿ ಹೇಳ್ತೀನಿ, ಸೊ that ನಿಮ್ಗೆ ಈ ಬುಕ್ನ ಓದಿದಾಗ ನಿಮ್ಗೆ ಅದು ಕನೆಕ್ಟ್ ಆಗುತ್ತೆ. ಲೈಂಗಿಕ ಕಿರುಕುಳಗಳಾಗಿರ್ಬೋದು, ಅವಿವೇಕಿ ಶಿಕ್ಷಕರು ಕೆಲವು ಟೈಮು ಮಕ್ಕಳ ಮೇಲೇ ಕೆಲವು ದೌರ್ಜನ್ಯ ಮಾಡೋದಾಗಿರ್ಬೋದು, ಅಥವಾ ಫ್ರೆಂಡ್ಸ್ಗಳಿಂದ ಏನೋ ಎಫೆಕ್ಟ್ ಆಗಿರ್ಬೋದು, ಇವೆಲ್ಲವೂ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿರತ್ತೆ. ಇದೆಲ್ಲ ಹೀಲ್ ಆಗಲಿಲ್ಲ ಅಂದರೆ ಪದೇ ಪದೇ ಲೈಫಲ್ಲಿ ತುಂಬ ಫೇಸ್ ಮಾಡ್ತಾ ಬರ್ತೀವಿ. ಸುಮಾರು ಕೌನ್ಸ್ಲಿಂಗ್ ನನಗೆ ಬಂದಿದೆ, ಸುಮಾರು ಕೌನ್ಸ್ಲಿಂಗ್ ಇಂಥದ್ದು ಅಂತ ಹೇಳಲ್ಲ. ಅದರಲ್ಲಿ ಒಂದು ನಾನು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಹೆಣ್ಮಗು ಮೇಲೆ ಲೈಂಗಿಕ ಕಿರುಕುಳ ನಡೆದಿದೆ ತನ್ನ ಸ್ವಂತದವರಿಂದ. ಅದು ಚೈಲ್ಡ್ಹುಡ್ಡಲ್ಲಿ ನಡೆದಿರೋದು, ಮಗುವಲ್ಲಿದ್ದಾಗ ನಡೆದಿರೋದು, ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಭಾಳ ಚೈಲ್ಡ್ಹುಡ್ಡಲ್ಲಿ ನಡೆದಿರೋದು. ಓಕೆ, ಆ ಭಯ, ಆ ಆತಂಕ, ಅಪ್ಪ ಯಾರಾದರೂ ಬೇಕು ನನ್ನ ಲೈಫಲ್ಲಿ, ಇಲ್ಲಾಂದರೆ ನನಗೇನಾದ್ರು ಎಫೆಕ್ಟ್ ಆಗಿಬಿಡುತ್ತೆ, ಅಥವಾ ನಾವು ಯಾರ ಜೊತೆಗೂ ಫ್ರೆಂಡ್ಶಿಪ್ ಮಾಡಬಾರ್ದು, ಯಾರನ್ನೂ ನಂಬಾರ್ದು, ಈ ಎಲ್ಲ ಭಾವನೆ ಕೂತ್ಕೊಂಡ್ಬಿಟ್ಟಿದೆ. ಆ ಮಗು ಸ್ಕೂಲಿಗೆ ಹೋದಾಗ, ಕಾಲೇಜ್ಗೆ ಹೋದಾಗಲೂ ಹೀಗೇ ಅದು ಒಂಟಿಯಾಗೇ ಬೆಳ್ಕೊಂಬಂದ್ಬಿಟ್ಟಿದೆ. ಈಗ ದೊಡ್ಡವರಾಗಿದ್ದಾರೆ, ಮದುವೆ ಆಗಿದ್ದಾರೆ, ಮಗು ಆಗಿದೆ. ಈಗೇನಾಗಿದೆ ಅವ್ರ ಪರಿಸ್ಥಿತಿ? ಸೇಮ್ ಅವ್ರ ಮಗುನ ಕೂಡ ಹಾಗೇ ಬೆಳೆಸ್ತಾ ಇದ್ದಾರೆ. ಯಾರನ್ನೂ ನಂಬೇಡ, ಯಾರ ಹತ್ರಕ್ಕೂ ಹೋಗ್ಬೇಡ, ಎಲ್ಲಿಗೂ ಹೋಗಬಾರ್ದು, ಏನೂ ಮಾಡಬಾರ್ದು, ಮನೇಲೇ ಇರಬೇಕು, ಸ್ಕೂಲ್ಗೋಗು ಮನೆಗೆ ಬಾ, ಸ್ಕೂಲ್ಗೋಗು ಮನೆಗೆ ಬಾ, ಈ ಥರ ತುಂಬ ರಿಸ್ಟ್ರಿಕ್ಷನಲ್ಲಿ ಮಗುನ ಬೆಳೆಸ್ಕೊಂಬಂದ್ಬಿಟ್ಟಿದ್ದಾರೆ. ಯಾರ ಜೊತೆಲಾದರೂ ಮಗು ಮಾತಾಡ್ತಾ ಇದ್ದರೆ ಮಗು ಕರ್ಕೊಂಬಂದು ಬೈಯೋದು, ಯಾಕೆ ಫ್ರೆಂಡ್ಶಿಪ್ಪು ನಿಂಗೆ ಅವೆಲ್ಲ ಅಂತ ಅನ್ನೋದು, ಈ ಥರ ತುಂಬ ಇರಿಟೇಟ್ ಮಾಡಿಬಿಟ್ಟು ಆ ಮಗು ಮಾನಸಿಕವಾಗಿ ತುಂಬ ನೊಂದ್ಕೊಂಡ್ಬಿಟ್ಟಿದೆ.
ಸೂಸೈಡ್ ಅಟೆಂಪ್ಟ್ ಮಾಡೋ ಮೈಂಡ್ಸೆಟ್ಟಿಗೆ ಹೋಗಿದೆ ಚಿಕ್ಕ ಮಗು. ಈಗ ಈ ಮಗುನ ವಾಸಿ ಮಾಡಬೇಕಾ ಅಥವಾ ಆ ಮಗುವಿನ ತಾಯಿಯಲ್ಲಿರೋ ಮಗುವನ್ನ ವಾಸಿ ಮಾಡಬೇಕಾ? ಈ ಥರ ಕೇಸ್ಗಳು ನನಗೆ ಇನ್ನಷ್ಟು ನಾಲೆಜ್ನ ಕೊಟ್ಟಿದೆ, ಹೀಲ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತ. ಸೊ ಅವ್ರಿಗೆ ನಾವು ಸಾಕಷ್ಟು ರಿಗ್ರೆಷನ್ಸ್, ಪಾಸ್ಟ್ ರಿಗ್ರೆಷನ್ ಆಗಿರ್ಬೋದು, ಹೀಲಿಂಗ್ ಆಗಿರ್ಬೋದು, ಕ್ರಿಸ್ಟಲ್ಸ್ ಆಗಿರ್ಬೋದು, ಸಾಕಷ್ಟು ಬ್ಲೂ ಪ್ರಿಂಟ್ಸ್ ಶಿಫ್ಟ್ ಮಾಡೋದು, ಇವೆಲ್ಲ ಮಾಡಿಸಿ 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 ಅವರು ಇತ್ತೀಚೆಗೆ ಶೇರ್ ಮಾಡ್ತಾ ಇರ್ತಾರೆ, ಮ್ಯಾಮ್ ನಾನು ಎಷ್ಟು ಕಂಫರ್ಟಬಲ್ ಆಗಿದ್ದೀನಿ ಅಂದರೆ ರಾತ್ರಿ ನಿದ್ದೆ ಮಾಡಿ ಎಷ್ಟೋ ವರ್ಷಗಳಾಗಿತ್ತು, ಬಟ್ ಇವತ್ತು ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದೀನಿ. ಬರೀ ಕೆಟ್ಟ ಕನಸೇ ಬೀಳ್ತಾ ಇತ್ತು, ಇವಾಗ ನಂಗೆ ಬರೀ ಒಳ್ಳೆ ಕನಸುಗಳು ಬೀಳ್ತಾ ಇದೆ. ಆ್ಯಂಡ್ ನಂಗೆ ತುಂಬ ಖುಷಿ ಇದೆ, ನನ್ನ ಮಕ್ಕಳನ್ನ ನಾನಿವತ್ತು ಫ್ರೀಡಮ್ ಕೊಟ್ಟಿದ್ದೀನಿ ಅಂಥೇಳಿ. ಆ ಮಗುವಿಗೂ ಕೌನ್ಸಿಲಿಂಗ್ ಮಾಡಿದಾಗ ಆ ಮಗುನೂ ರಿಲೀಫ್ ಆಯಿತು. ನೆಕ್ಸ್ಟು ಆ ತಾಯಿ ಒಳಗಡೆ ಇರೋ ಮಗುನ ಹೀಲ್ ಮಾಡಿ ಆಮೇಲೆ ಮಗು ಒಳಗಡೆ ಇರೋ ಮಗುನ ಹೀಲ್ ಮಾಡಿದ್ದು. ಸೊ ಭಾಳ ಪೇಷನ್ಸ್ ಬೇಕು ಇದೆಲ್ಲ ಕೆಲಸಕ್ಕೆ. ಜನ ಅಂತಾರೆ, ಏ ಕೌನ್ಸಿಲಿಂಗ್ ಮಾಡ್ತಾರೆ ದುಡ್ಡು ತೊಗೊಳ್ತಾರೆ ಅಂತ. ನಾನು ಬೇರೆ ಕೆಲಸ ಮಾಡಿಕೊಂಡು ಬೇರೆ ಜಾಬ್ ಮಾಡಿಕೊಂಡು ಇದ್ದರೆ, ಅಥವಾ ಎಷ್ಟೋ ಜನ ಕೌನ್ಸಿಲರ್ಸ್ ಇವತ್ತು ಯಾರೆಲ್ಲ ಇದ್ದಾರೆ, ನಿಜಕ್ಕೂ ನನಗೆ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ಏನಾದರೂ ಮನೆ ಕೆಲಸ ಅಥವಾ ಏನಾದರೂ ಬೇರೆ ಇದು ಬಂದಾಗ ನಾನು ಫಸ್ಟ್ ಪ್ರಿಯಾರಿಟಿ ಇದಕ್ಕೆ ಕೊಡ್ತಾ ಇರ್ತೀನಲ್ಲ, ಅವಾಗ ನಾನು ಹೇಳ್ತೀನಿ, ನಾನು ಒಂದು ಮಾಸ್ಟರ್ ಹೇಳಿದರು, ನನಗೊಂದು ಸ್ಪಿರಿಚುವಲ್ ಮಾಸ್ಟರ್ ಹೇಳಿದರು, ಮನೆ ಕೆಲಸ ಎಲ್ಲರೂ ಮಾಡ್ತಾರೆ, ಆದರೆ ಕೆಲವು ಕೆಲಸಗಳು ಆ ಕೆಲಸನೇ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರುತ್ತೆ, ಅದಕ್ಕೆ ನಾವು ನಿಷ್ಠೆಯಿಂದ ಇರಬೇಕು ಅಂತ. ಯಾವಾಗ ನಾನು ಕೌನ್ಸಿಲಿಂಗ್ ಇಂಡಸ್ಟ್ರಿಗೆ ಬಂದೆ, ಈ ಥರ ಎಜುಕೇಷನ್ ಕಡೆಗೆ ಬಂದೆ, ನನ್ನ ಜೀವನದಲ್ಲಿ ಸಾಕಷ್ಟು ನಾಲೆಜ್ ನಂಗೆ ಡೆವಲಪ್ ಆಯಿತು, ಜಗತ್ತನ್ನ ನೋಡೋ ದೃಷ್ಟಿನೇ ಚೇಂಜ್ ಆಯಿತು. ಯಾರನ್ನೂ ದ್ವೇಷಿಸೋಕೆ ಮನಸ್ಸಿಲ್ಲ, ಯಾರನ್ನೂ ಅತಿಯಾಗಿ ಪ್ರೀತಿಸೋ ಅಂಥ ಮನಸ್ಸು ಇಲ್ಲ. ಎಲ್ಲರೂ ಇದ್ದಾಗ ಇದ್ದಂಗೆ, ಯಾರೂ ಇಲ್ಲದೆ ಇದ್ದಾಗಲೂ ಆರಾಮಾಗಿ ಇದನ್ನು ಕಲ್ತಿರೋದು. ಈ ಥರ ಸುಮಾರು ಕೇಸ್ಗಳನ್ನು ನೋಡಿದಾಗ ನನ್ನೊಳಗಡೆ ಇರುವಂತಹ ಇನ್ನರ್ ಚೈಲ್ಡ್ ಏನಿದೆ ಅದನ್ನು ನಾನು ಫಸ್ಟು ಹೀಲ್ ಮಾಡಿಕೊಂಡು ಆಮೇಲೆ ನಾನು ಈ ಇಂಡಸ್ಟ್ರಿಗೆ ಬಂದಿದ್ದು. ಹಾಗೆ ಪ್ರತಿಯೊಂದು ಕೌನ್ಸಿಲಿಂಗ್ ಮಾಡ್ತಾ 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 ನನ್ನ ಇನ್ನರ್ ಚೈಲ್ಡ್ ಇನ್ನಷ್ಟು ಹೀಲ್ ಆಗ್ತಾ ಹೋಯಿತು. ಸೊ ನಿಮ್ಮೊಳಗಿರೋ ಮಗು ಇವಾಗ ಹೇಗಿದೆ? ನಿಮಗೆ ಈಗ ಜನರ ಮುಂದೆ ಮಾತಾಡೋಕ್ಕೆ ಭಯ ಆಗ್ತಾ ಇದೆ ಅಂದರೆ ಈ ಭಯ ಎಲ್ಲಿಂದ ಶುರುವಾಯಿತು ಅಂತ ಯೋಚನೆ ಮಾಡಿ. ಈ ನಿಮ್ಮೊಳಗಡೆ ಇರೋ ಮಗು ಈಗ ಪ್ರೆಸೆಂಟ್ ಹೇಗಿದೆ ಅಂತ ಥಿಂಕ್ ಮಾಡಿ, ಕಮೆಂಟ್ ಮಾಡಿ. ನಾಳಿನ ಎಪಿಸೋಡಲ್ಲಿ ಅದನ್ನು ಕ್ಯೂರ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೆಲವು ಟೆಕ್ನಿಕ್ನ ನಾನು ಹೇಳ್ತೀನಿ, because ಎಲ್ಲವೂ ನಂಗೆ ಹೇಳಲಿಕ್ಕಾಗಲ್ಲ, ಕೆಲವು ಟೆಕ್ನಿಕ್ಸ್ನ ಹೇಳ್ತೀನಿ. ನನ್ನ ಹಂಬಲ್ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಲೈಫಲ್ಲಿ ಕಲೀರಿ ಕಲೀರಿ ಕಲೀರಿ. ನಾನು ಎಲ್ರಿಗೂ ಏನು ಹೇಳ್ತೀನಿ ಅಂದರೆ, ನಮ್ಮ ಭಾವನೆಗಳಿಗೊಂದು ಶಾಲೆ 1 ವರ್ಷ ಎಜುಕೇಷನ್ ಮಾಡಿ. ನಾನು ನನಗೋಸ್ಕರ ಇದನ್ನು ಮಾಡಿ ಅಂತ ಹೇಳ್ತಿಲ್ಲ, ನಿಮಗೋಸ್ಕರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಲಕ್ಷ ಲಕ್ಷ ಖರ್ಚು ಮಾಡಿ ನಾನು ಕಲ್ತಿದ್ದೀನಿ, ಕಲಿತಾನೇ ಇದ್ದೀನಿ. ಆ್ಯಂಡ್ ಇದು ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಎಲ್ಲ ಬೇಡ ಬೇಡ ಅಂತ ಇರೋ ಕಲಿಕೆ ಏನು ಅಂತ ಇರೋ ಮೈಂಡ್ಸೆಟ್ನ ಬ್ರೇಕ್ ಮಾಡಿ ಸ್ಟ್ರಾಂಗ್ ಡಿಸಿಷನ್ ತೊಗೊಳ್ಳಿ.
ನೋಡಿ, ನಿಮಗೆ ಗೊತ್ತಿಲ್ಲದೆ ಎಲ್ಲೋ ಯಾವುದೋ ರೂಮಲ್ಲಿ ಲಾಕ್ ಆಗಿಬಿಟ್ಟು ಕೀನ ಎಸ್ಬಿಟ್ಟಿರ್ತೀರ. ಆ ಕೀ ಎಲ್ಲಿದೆ ಅಂತನೂ ಗೊತ್ತಿರಲ್ಲ, ಆ ರೂಮಲ್ಲಿ ಏನು ಇಟ್ಟಿದ್ದೆ ಅನ್ನೋದು ಗೊತ್ತಿರಲ್ಲ. ಎಮೋಷನ್ಸ್ಗಳು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ನಮಗೆ ಗೊತ್ತಿಲ್ಲದೆ ಇರೋದೆಲ್ಲ ಹೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದ್ದೀವಿ ಭಾವನೆಗಳಿಗೊಂದು ಶಾಲೆ. ಯಾಕೆ ಇದನ್ನು ಶುರು ಮಾಡಬೇಕು ಅನ್ನಿಸ್ತು ಅಂದರೆ, ಇವತ್ತೇನೆಲ್ಲ ಇವಾಗ ಓದ್ತಾ ಇದ್ದೀವಿ, ಇವೆಲ್ಲ ಓದಿದ ಮೇಲೆ ಅನಿಸಿದ್ದು ಎಸ್ ಹೌದಲ್ವಾ, ಈ ಥರ ಎಲ್ಲ ಲೈಫಲ್ಲಿ ಎಷ್ಟು ಸಫರ್ ಆಗ್ತಾ ಇದ್ದಾರೆ ಅಂತ. ಯಾಕಂದರೆ ಇವೆಲ್ಲ ನಾವು ಫೇಸ್ ಮಾಡಿದ್ದೀವಿ. ಓಕೆ, ಹಾಗಾಗಿ ಈಗ ಪ್ರೆಸೆಂಟ್ ನಿಮ್ಮೊಳಗಡೆ ಇರೋ ಮಗು ಹೇಗಿದೆ ನೋಡಿ. ನಿಮ್ಮಲ್ಲಿ ಸಿಟ್ಟು ಜಾಸ್ತಿ ಇದೆಯಾ, ಕೋಪ ಜಾಸ್ತಿ ಇದೆಯಾ, ಭಯ ಜಾಸ್ತಿ ಇದೆಯಾ, ಮುಜುಗರ ಜಾಸ್ತಿ ಇದೆಯಾ, ಆತಂಕ ಇದೆಯಾ, ಇನ್ನೊಬ್ಬರನ್ನ ದ್ವೇಷಿಸ್ತಾ ಇದ್ದೀರಾ, ಕ್ಷಮಿಸೋಕ್ಕಾಗ್ತಾ ಇಲ್ವಾ, ಅನ್ಕಂಡೀಷ್ನಲಿ ಪ್ರೀತಿ ಮಾಡೋಕ್ಕಾಗ್ತಾ ಇಲ್ವಾ, ನಿಮ್ಮ ಮಕ್ಕಳನ್ನ ನೀವು ಹೇಗೆ ನೋಡ್ಕೊಳ್ತಾ ಇದ್ದೀರಾ, ಇವೆಲ್ಲವೂ ಇವತ್ತು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಕಮೆಂಟಲ್ಲಿ ಏನೇನು ಸಿಚುಯೇಷನ್ಸಲ್ಲಿ ನೀವು ಇದ್ದೀರಾ ಅಂತ ಹಾಕಿ, ನೋ ಪ್ರಾಬ್ಲಮ್. ಈ ಒಂದು ಚಾನಲ್ನ ಯಾರೋ ಅನ್ವಾಂಟೆಡ್ ಪೀಪಲ್ ಬಂದಂತೂ ನೋಡಲ್ಲ, ಅಥವಾ ಈ ಜ್ಞಾನವನ್ನು ತಿಳ್ಕೋಬೇಕು ಅನ್ನೋ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇರೋರು ಮಾತ್ರನೇ, ಇನ್ಫಾರ್ಮೇಷನ್ ಕಲಿಬೇಕು ಅನ್ನೋ ವ್ಯಕ್ತಿಗಳು ಮಾತ್ರನೇ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಹಾಕೋ ಪ್ರತಿ ಕಮೆಂಟ್ ಕೂಡ ಒಂದು ಕಲಿಕೆ ಆಗುತ್ತೆ, ಜ್ಞಾನವಾಗುತ್ತೆ. ನೀವು ಹಾಕಿ ಆ ಕಮೆಂಟ್ಗಳಿಗೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಅಟ್ಲೀಸ್ಟ್ ಏನು ಮಾಡಬಹುದು ಅನ್ನೋದಾದರೂ ರಿಪ್ಲೈ ಮಾಡ್ತೀನಿ. ಓಕೆ, ಸೊ ನಾಳಿನ ಎಪಿಸೋಡಲ್ಲಿ ಅದನ್ನು ಹೀಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಸ್ವಲ್ಪ ಟೆಕ್ನಿಕ್ಗಳನ್ನು ನೋಡೋಣ. ಸೊ ಈ ಬುಕ್ಕಿಗೆ ಎಷ್ಟು thanks ಹೇಳಬೇಕು ಯೋಚನೆ ಮಾಡಿ. Thank you.